Ottakshara ಪದಗಳನ್ನು ಓದುವುದು. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ Ottakshara ಪದಗಳನ್ನು ಕಷ್ಟ ಆಗುತ್ತೆ, ಓದಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಕೆಲವು Ottakshara ಪದಗಳನ್ನು ಓದೋಣ. ನೋಡಿ, ಸಣ್ಣ ಅಂದರೆ ಸ, ನಗೆ ನ ಒತ್ತು, ಸಣ್ಣ. ತೊಟ್ಟಿ, ತೋ ಟಿ, ಟಿಗೆ ಟ ಒತ್ತು, ತೊಟ್ಟಿ. ಕ ಟಿ, ಟಿಗೆ ಟ ಒತ್ತು, ಕಟ್ಟಿ. ನೋಡಿ, ಇಲ್ಲಿ ಮಕ್ಕಳು ಇಲ್ಲಿ ಗೊಂದಲ ಮಾಡ್ಕೊಳ್ತಾರೆ. ಯಾಕೆಂದರೆ ಣ ಮತ್ತು ಟ ಎರಡು ಒಂದೇ ಥರ ಕಾಣ್ತಾ ಇದ್ದರೆ ಇದನ್ನು ಉಲ್ಟಾ ಬರೆದ್ರೆ ಣ ಆಗುತ್ತೆ, ಇದು ಟ ಕಾಣುತ್ತೆ. ಇದನ್ನು ಸ್ವಲ್ಪ ಧ್ಯಾನ ಕೊಡ್ಬೇಕು ಮಕ್ಕಳು. ಈ ಥರ ಬರೆದ್ರೆ ಣ, ಈ ಮೇಲುಗಡೆ ಬರೆದ್ರೆ ಟ. ಸಣ್ಣ, ತೊಟ್ಟಿ, ಕಟ್ಟಿ. ನನಗಿನ್ನೂ, ನನಗಿ ನೂಗೆ ನ ಒತ್ತು, ನನಗಿನ್ನೂ. The ಲಿಗೆ ಲಾವತ್ತು ಗೆ, ದಿಲ್ಲಿಗೆ, ದಿಲ್ಲಿಗೆ, ದಿಲ್ಲಿಗೆ. ಪು ಣ ನಾಗೆ ಯಾವತ್ತು ಪುಣ್ಯ, ತಗೆ ಮಾವತ್ತು ತ್ಮ ರು, ಪುಣ್ಯಾತ್ಮರು, ಪುಣ್ಯಾತ್ಮರು. ದೋ ಡಗೆ ಡವತ್ತು ದೊಡ್ಡ. ವಿದೇಶ ಕೆಗೆ ಕವತ್ತು ವಿದೇಶಕ್ಕೆ, ವಿದೇಶಕ್ಕೆ. ಹಾ ರಿ ದೇಗೆ ದವತ್ತು ಹಾರಿದ್ದೆ. ಮ ಣಿ ನಿಗೆ ಣವತ್ತು ಮಣ್ಣಿನ, ಮಣ್ಣಿನ. ತುಂಬಿ ಟಿಗೆ ಟವತ್ತು ತುಂಬಿಟ್ಟಿರು, ತಿಗೆ ತಾವತ್ತು ದಗೆ ದಾವತ್ತು ರು, ಇದು ತಿ ದರು, ತುಂಬಿಟ್ಟಿರುತ್ತಿದ್ದರು, ತುಂಬಿಟ್ಟಿರುತ್ತಿದ್ದರು. ಇದು ಒತ್ತಕ್ಷರಗಳು. ಗುರುದ್ವಾರ, ಗುರು ದಾಗೆ ವಾವತ್ತು ಗುರುದ್ವಾರ. ಸಗೆ ವವತ್ತು ಸ್ವ, ಎಂ ಯ ಆದಮೇಲೆ ಯಾಗ ಒಂದು ಸೊನ್ನೆ ಎಂ, ಸ ವ ಸಗೆ ವವತ್ತು ಸ್ವ ಎಂ, ಸ್ವಯಂ. ದೊಡ್ಡ ಆಗಿದೆ. ಬ ಸುಗೆ ಸವತ್ತು ಬಸ್ಸು, ಬಸ್ಸು. ರ ಸೇಗೆ ತಾವತ್ತು ರ ಸ್ತೆ, ಕೊನೆಯಲ್ಲಿ ಎ ಉಚ್ಚಾರ ಬರೋದ್ರಿಂದ ಇಲ್ಲಿ ಅದಕ್ಕೆ ಇಲ್ಲಿ ಏತ್ವ ರಸ್ತೆ. ಅದೇ ರೀತಿ ನೋಡಿ ಇಲ್ಲಿ ಅತ್ತೆ, ಅ ತೆಗೆ ತಾವತ್ತು ಅತ್ತೆ.
ನೋ ನೋ ಬರಬೇಕಾದ್ರೆ ನೋಡಿ ಇಲ್ಲಿ ನಗೆ ಏತ್ವ ಕೊಟ್ಟು ಕೊಂಬಿನ ದೀರ್ಘ ಕೊಟ್ಟು ಮತ್ತೊಂದು ದೀರ್ಘ ಕೊಟ್ಟರೆ ನೋ. ಇದೆರಡು ಕೊಡದೆ ಬರೀ ಇದಷ್ಟನ್ನೇ ಬರೆದ್ರೆ ನೆ. ಇದನ್ನು ಕೊಡದೆ ಇಷ್ಟೇ ಬರೆದ್ರೆ ಇದು ನೆ. ಅಂದರೆ ಇಲ್ಲಿ ಕೊಂಬು ದೀರ್ಘ ಕೊಂಬು ಮತ್ತು ಇದನ್ನು ಕೊಟ್ಟಿದ್ರೆ ನೋಡಿದ್ದೇನೆ. ದೇಗೆ ದಾವತ್ತು ಮತ್ತು ಹೇತ್ವ ದೀರ್ಘ ನೋಡಿದ್ದೇನೆ. ನಂತರ ಹೈ, ಹ ಹ ಹಿ ಹಿ ಹು ಹು ಹೇ ಹೇ ಹೈ ಅಂತೀರ, ಹೈ. ನೆಕ್ಸ್ಟ್ ಮ ಮೇ ಮೈ ಮೈದುನ. ಇದು ಡೈರೆಕ್ಟಾಗಿ ಕಾಗುಣಿತದಲ್ಲೇ ಬಂದ್ಬಿಡುತ್ತೆ. ಹೈ ಮತ್ತು ಮೈ, ಮೈದುನ. ಇದು ನೋಡಿ ಅರ್ಧ ಅಕ್ಷರ. ತತ್, ಕಗೆ ಶ ಒತ್ತು ಕ್ಷ ಣ, ತತ್ ಕ್ಷಣ, ತತ್ ಕ್ಷಣ. ತ ನಗೆ ಣ ಒತ್ತು ತಣ್ಣನೆಯ, ತಣ್ಣನೆಯ ನೀರು. ಕೈಗಿಟ್ಟ, ಟಗೆ ಟ ಒತ್ತು ಕೈಗಿಟ್ಟ. ನಂತರ ಇಲ್ಲಿ ಸಗೆ ಒಂದು ಸೊನ್ನೆ ಸಂ, ಸ ಅಂತಂದ್ರೆ ಸೊನ್ನೆ ಬಂದರೆ ಸಂ, ಪಗೆ ಒತ್ತು ಸಂಪ್ರ, ಸಂಪ್ರದಾಯ, ಸಂಪ್ರದಾಯ. ಇದು the she ಅರ್ಕಾವತ್ತು ನಿ. ಇಲ್ಲಿ ಓದುವಾಗ ದರ್ಶಿನಿ. ಅರ್ಕಾವತ್ತಿದ್ರೆ ಮೊದಲು ಅರ್ಕಾವತ್ತು ಹೇಳಿ ನಂತರ ಈ ಅಕ್ಷರ ಹೇಳಬೇಕು, ದರ್ಶಿನಿ. ನಂತರ ಇದು ಹೋ ಟ ಲೇ, ಹೋಟಲೆ, ಹೋಟಲೆ ಆಗಿಬಿಟ್ಟಿದೆ ಅಂತಾರೆ, ಹೋಟಲೆ. ಕುಳಿತು ಕೋ ಳುಗೆಳವತ್ತು ಕೊಳ್ಳು ತಗಿತವತ್ತು ತದೆ, ಕುಳಿತು ಕೊಳ್ಳುತ್ತದೆ. ಪು ಕಗೆ ಕವತ್ತು ಪುಕ್ಕ ತೆಗೆಟ್ಟವತ್ತು ಟೆ, ಪುಕ್ಕಟ್ಟೆ ಯಾಗಿ, ಪುಕ್ಕಟ್ಟೆಯಾಗಿ. ಅ ಲೆ ಯು ತಿಗೆ ತವತ್ತು ಅಲೆಯುತ್ತಿ ದೇಗೆ ದಾವತ್ತು ಅಲೆಯುತ್ತಿದ್ದೇನೆ, ಅಲೆಯುತ್ತಿದ್ದೇನೆ. ಇದು ಮಾ ಮಾಗೆ ಯಾವತ್ತು ಮ್ಯಾ, ಗೋ ಗೋಗೆ ಡವತ್ತು ಮ್ಯಾಗ್ಡೋ. ಇಲ್ಲಿ ಓ ಇರೋದ್ರಿಂದ ಮ್ಯಾಗ್ಡೋ ನಾ ಲ್ ಲ್ ಇದಕ್ಕೆ ಡವತ್ತು ಲ್ಡ್, ಮ್ಯಾಕ್ಡೊನಾಲ್ಡ್, ಮ್ಯಾಕ್ಡೊನಾಲ್ಡ್, ಮ್ಯಾಕ್ಡೊನಾಲ್ಡ್. ಅ ಅಗೆ ಅ ಗಗೆ ಗ ಒತ್ತು ಅಗ್ಗದ, ಅಗ್ಗದ.
ಇದು ಫ ಮಹಾಪ್ರಾಣಾಕ್ಷರ. ಫ ಫ ಸ್ ಟ ಸ ಗೆ ಟ ಒತ್ತು ಸ್ಟ, fast food, food, fast food. ಜ ಹೀಗೆ ಸೊನ್ನೆ, ಜಾಯಿನ್ ಟ ಗೆ ಸ ಒತ್ತು ಟ್ಸ, ಜಾಯಿಂಟ್ಸ್ ಗೆ, ಜಾಯಿಂಟ್ಸ್ ಗೆ. ವೈ ವೈ ಭವದ, ವೈ ಭವದ. ಸಾಗೊಂದು ಸೊನ್ನೆ ಸಂ, ಸ ಸೊನ್ನೆ ಸಂ, ಸಂ ಪಗೆ ರವತ್ತು ಸಂಪ್ರದಾಯವೇ, ಸಂಪ್ರದಾಯವೇ. ಬ ಗಗೆ ಅರ್ಕ ಒತ್ತು ಬರ್ಗರ್, ಬರ್ಗರ್, ಬರ್ಗರ್. Wine, wine. ಇದು ಮ್ಯಾಕ್ಡೊನಾಲ್ಡ್ ಆಯಿತು ಆಗಲೇ. ಇದು ಫೇ, ಫೇಗೆ ರ ಒತ್ತು ಫ್ರೇ, ಸೊನ್ನೆ, ಫ್ರೇಗೆ ಒಂದು ಸೊನ್ನೆ, ಫ್ರೆಂಚ್, ಫ್ರೆಂಚ್, ಫ್ರೆಂಚ್. ಇದು ಫ್ರೈಸ್. ಇಲ್ಲಿ ಗೆರೆ ಬರಬೇಕು. ಫ್ರೈ ಇದು ಮಹಾಪ್ರಾಣಾಕ್ಷರ. ಫ್ರೆಂಚ್ ಫ್ರೈಸ್. ಫೇಗೆ ರ ಒತ್ತು ಮತ್ತು ಐವತ್ತು, ಫ್ರೈಸ್, ಫ್ರೆಂಚ್ ಫ್ರೈಸ್. ಸಾಗೆ ಯಾವತ್ತು ಸ್ಯಾ ಸೊನ್ನೆ, ಸ್ಯಾಮ್, ಸ್ಯಾ ಡಿಗೆ ವಾವತ್ತು ಸ್ಯಾಂಡ್ವಿಚ್, ಸ್ಯಾಂಡ್ವಿಚ್, ಸ್ಯಾಂಡ್ವಿಚ್. ಬರ್ಗರ್ ಆಯ್ತಾಗ ದೊಡ್ಡ. ನೆಕ್ಸ್ಟ್ ಮ ಧಾಗೆ ಯಾವತ್ತು ಮಧ್ಯ, ಹೊಗೆ ನ ಒತ್ತು ಮಧ್ಯಾಹ್ನದ, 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 ಮಧ್ಯಾಹ್ನದ. ಸ ನಗೆ ಣ ಒತ್ತು ಸಣ್ಣ. ನಿಮಗೆ ಈ ವಿಡಿಯೋ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ನ ಪ್ರಾರಂಭಿಕ ಕಲಿಕೆಯ ಬಗ್ಗೆ ವೀಡಿಯೋಸ್ಗಳಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.